ಕ್ಷೇತ್ರಗಳಲ್ಲಿ ಮತ್ತು ಮೇ ಏಳನೇ ತಾರೀಕು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದಿತ್ತು ಮತ್ತು ಐನೂರ ನಲವತ್ತ ಮೂರು ಕ್ಷೇತ್ರಗಳಿಗೆ ಈ ಭಾರತ ದೇಶದಲ್ಲಿ ಏಳು ಹಂತಗಳಲ್ಲಿ ಚುನಾವಣೆ ನಡೆದಿತ್ತು ಬಹಳ ಮಹತ್ವವಾದಂಥ ಈ ಚುನಾವಣೆ ಈ ಚುನಾವಣೆಯಲ್ಲಿ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಎನ್ ಡಿ ಎನ್ ಡಿ ಎ ಪಕ್ಷದ ಮೈತ್ರಿ ಪಕ್ಷಗಳ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಏನು ಸ್ಪರ್ಧೆಯನ್ನು ಮಾಡಿದರು ನಾವು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಜೆ ಡಿ ಎಸ್ನ ಶಾಸಕರು ಮಾಜಿ ಶಾಸಕರು ಮತ್ತು ಬಿ ಜೆ ಪಿಯ ಎಲ್ಲ ಮಾಜಿ ಶಾಸಕರು ಬಿ ಜೆ ಪಿಯ ಮುಖಂಡರು ಮತ್ತು ಎರಡೂ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರು ಒಗ್ಗಟ್ಟಾಗಿ ನಮ್ಮ ಆ ಕೆಲಸವನ್ನು ನೋಡಿದಾಗ ಬಹುಶಃ ಚುನಾವಣಾ ನಡೆಯುವಂಥ ಸಂದರ್ಭದಲ್ಲಿ ನಾವು ಏನು ಪ್ರಚಾರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕೂಡ ನಾವು ಗೆಲುವನ್ನು ಸಾಧಿಸ್ತೀವಿ ಎನ್ನುವಂಥ ಒಂದು ವಿಶ್ವಾಸ ಇವಾಗ ಬಂದಿತ್ತು ಹಾಗಾಗಿ ಇವತ್ತು ವಿಶೇಷವಾಗಿ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಇಪ್ಪತ್ತು ಒಂಬತ್ತು ಸಾವಿರ ಹಿನ್ನಡೆಯಿದ್ವಿ ಆದರೆ ಈ ಇಪ್ಪತ್ತೊಂಬತ್ತು ಸಾವಿರ ಹಿಂದೆ ಇರತಕ್ಕಂಥ ಸಂದರ್ಭದಲ್ಲಿ ಕೆಲವರು ಭಾಳ ಲಘುವಾಗಿ ಹಗುರವಾಗಿ ಕೂಡ ಮಾತನಾಡ್ತಾ ಇದ್ದರು ಇಪ್ಪತ್ತೊಂಬತ್ತರಲ್ಲಿ ಒಂಬತ್ತು ಹೋದರೂ ಕೂಡ ಇಪ್ಪತ್ತು ನಾವು ಹೇಳಿರ್ತೀವಿ ಅನ್ನುವಂಥ ಲೆಕ್ಕಾಚಾರಗಳನ್ನು ಹಾಕ್ಕೊಂಡಿದ್ವಿ ಆದರೆ ನಾವು ನಿಜವಾಗ್ಲೂ ಕೂಡ ನಾನು ಮತ್ತು ವೇಣುಗೋಪಾಲ್ ಅವರು ಬೆಳಗ್ಗೆ ಎದ್ದರೆ ಹತ್ತು ಗಂಟೆಗೆ ರಾತ್ರಿ ಒಂದೊಂದು ದಿನ ಎರಡು ಮೂರು ಪಂಚಾಯಿತಿಗಳನ್ನು ಹಾಕ್ಕೊಂಡು ನಾವು ಬೇರೆ ಬೇರೆ ಕಡೆ ಹೋಬಳಿ ವೈಸ್ ಮಾಡ್ತಾ ಇದ್ರು ಆದರೆ ನಾವು ಇಲ್ಲಿ ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಪ್ರತಿಷ್ಠೆಯಾಗಿ ಇಬ್ಬರೂ ಕೂಡ ಆ ನಾಯಕರುಗಳು ಬೆಳಗ್ಗೆ ಏಳು ಹತ್ತು ಗಂಟೆಯಿಂದ ಸಂಜೆ ಆರು ಏಳು ಎಂಟು ಗಂಟೆವರೆಗೂ ಕೂಡ ವಿಶೇಷವಾಗಿ ನಮ್ಮ ಎರಡೂ ಪಕ್ಷಗಳ ಮುಖಂಡರು ಮತ್ತು ಕಾರ್ಯಕರ್ತರುಗಳ ಪ್ರತಿ ಪ್ರತಿಯೊಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾವು ಬಹಳ ಬಿರುಸಿನ ಒಂದು ಪ್ರಚಾರವನ್ನು ಹಮ್ಮಿಕೊಂಡು ಬಹುಶಃ ಇವತ್ತು ನಿಜವಾಗ್ಲೂ ಕೂಡ ಜಿಲ್ಲೆಯಲ್ಲಿ ಇವತ್ತು ಮೈತ್ರಿ ಪಕ್ಷಗಳ ಅಭ್ಯರ್ಥಿಯಾದಂಥ ಆದಂಥ ಬಾಬು ಅವರು ಸುಮಾರು ಅರವತ್ತ ಏಳು ಸಾವಿರ ಮತಗಳ ಅಭ್ಯರ್ಥಿಯಿಂದ ಒಂದು ಜೈಶಾಲಿಯಾಗಿದ್ದಾರೆ ಹಾಗಾಗಿ ಮೊದಲಿಗೆ ನಾವು ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡೂ ಪಕ್ಷಗಳ ಇವತ್ತು ಮುಖಂಡರು ಕಾರ್ಯಕರ್ತರು ಒಟ್ಟುಗೂಡಿ ಶ್ರಮವಹಿಸಿ ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ ಹಾಗಾಗಿ ನಾವು ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಮುಂದೊಂದು ಎಲ್ಲರಿಗೂ ಕೂಡ ಇವತ್ತು ಹೃದಯಪೂರ್ವಕ ಅಭಿನಂದನೆಗಳನ್ನು ಇವತ್ತು ನಾನು ಸಲ್ಲಿಸಲಿಕ್ಕೆ ನಾವು ಯಾವೆಲ್ಲ ವಿಚಾರಗಳನ್ನು ಇಟ್ಕೊಂಡು ದೇಶದ ಇವತ್ತು ನಾವು ಇಬ್ಬರು ಕೂಡ ಮಾತನಾಡ್ತೇವೆ ಎಷ್ಟು ಚೆನ್ನಾಗಿ ಇವತ್ತು ಕರ್ನಾಟಕದಲ್ಲಿ ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದು ಯಾವ್ಯಾವ ರೀತಿ ವಂಚನೆಯನ್ನು ಮಾಡಿದ್ರು ಅಂತ ಹೇಳಿ ಐದು ಗ್ಯಾರಂಟಿಗಳಲ್ಲಿ ಯಾವ್ಯಾವ ರೀತಿ ಮೋಸ ಆಗಿತ್ತು ಅನ್ನುವಂಥದ್ದನ್ನೆಲ್ಲ ಎಳೆಹಳೆಯಾಗಿ ನಾವು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಮಾತನಾಡ್ತಾ ಇದ್ದೆ ಮತ್ತು ಗೋಪಿ ಅಣ್ಣ ಅವರು ಕೂಡ ಅವ್ರದೇ ಶೈಲಿಯಲ್ಲಿ ಅವರು ಬೇರೆ ಬೇರೆ ರೀತಿಯಲ್ಲಿ ಅವರು ಕೂಡ ಮಾತನಾಡಿ ಅಂದರೆ ನಾವು ಇಬ್ಬರೂ ನಾಯಕರುಗಳು ವಿಶೇಷವಾಗಿ ಎಳೆಹಳೆಯಾಗಿ ಜನರಿಗೆ ಮನವರಿಕೆಯನ್ನು ಮಾಡಿ ಆ ಮನವರಿಕೆ ಮಾಡಿರ್ತಕ್ಕಂಥ ಕಾರಣ ಇವತ್ತು ಆ ಇಪ್ಪತ್ತೊಂಬತ್ತು ಸಾವಿರ ಏನು ಮುನ್ನಡೆ ಇದ್ರು ಅವರು ವಿಧಾನಸಭೆಯಲ್ಲಿ ಇವತ್ತು ಅದನ್ನು ಹಿಂದೆ ಹಾಕಿ ಇವತ್ತು ಏಳು ಸಾವಿರದ ಇನ್ನೂರ ಐವತ್ತು ಮತಗಳು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಮತದಾರರು ಕೂಡ ಇವತ್ತು ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಇವತ್ತು ಸಲ್ಲಿಸಲಿಕ್ಕೆಲ್ಲಿಸ್ತೇವೆ ಬಹುಶಃ ಈ ಒಂದು ಚುನಾವಣೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲವರೆಲ್ಲರೂ ಕೂಡ ಸಹಕರಿಸಿದ್ದಾರೆ ಅವ್ರಿಗೂ ಕೂಡ ವಿಶೇಷವಾಗಿ ನಾವು ಈ ಚುನಾವಣೆಯಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಫಲಿತಾಂಶದಿಂದ ವಿಶೇಷವಾಗಿ ಅವರಿಗೂ ಕೂಡ ಈ ಚುನಾವಣೆಯಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹದಿನೇಳು ಸ್ಥಾನ ಭಾರತೀಯ ಜನತಾ ಪಕ್ಷ ಅಂದರೆ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಭಾರತೀಯ ಜನತಾ ಪಕ್ಷದಿಂದ ಏನಾದ್ರು ಹದಿನೇಳು ಜನ ಗೆದ್ದಿದ್ದಾರೆ ಜೆ ಡಿ ಎಸ್ ಪಕ್ಷದಿಂದ ಇವತ್ತು ಮೈತ್ರಿ ಅಭ್ಯರ್ಥಿಗಳು ಇಬ್ಬರು ಗೆದ್ದಿದ್ದಾವೆ ಒಟ್ಟು ಇಪ್ಪತ್ತೆಂಟರಲ್ಲಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಾವು ಇವತ್ತು ಆ ಜಯಶಾಲಿಯಾಗಿದ್ದೇವೆ ಹಾಗಾಗಿ ಇಡೀ ದೇಶದ ಜನರ ಕನಸು ಇವತ್ತು ಮೂರನೇ ಬಾರಿಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥ ಆಶಯವನ್ನು ಹೊಂದಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗುವಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಇನ್ನೂ ಹೇಳಿಕೆ ನಡೀತಾ ಇದೆ ಉತ್ತರ ಪ್ರದೇಶದಲ್ಲಿ ಬಹುಶಃ ಇನ್ನೂರ ತೊಂಬತ್ತ ಏಳು ಹಸು ಆಸುಪಾಸದಲ್ಲಿ ಮುನ್ನೂರು ಇದೆ ಬಹುಶಃ ಮುನ್ನೂರು ರೀಚ್ ಆಗ್ಬೋದು ಹಾಗಾಗಿ ನರೇಂದ್ರ ಮೋದಿಯವರನ್ನು ಯಾರೂ ಕೂಡ ತಪ್ಪಿಸ್ಕೊಳ್ತಕ್ಕೆ ಸಾಧ್ಯ ಇಲ್ಲ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳು ಆಗ್ತಾರೆ ಅದರ ಜೊತೆಗೆ ನಾವು ಇವತ್ತು ವಿಶೇಷವಾಗಿ ನಮಗೆ ಹಾದಿ ಸಂಸದರೇ ಆಗಿದ್ದರು ಎಸ್ ಮುರುಸ್ವಾಮಿ ಅವರು ಅವರೂ ಕೂಡದು ನಮಗೆ ಜೆ ಡಿ ಎಸ್ಗೆ ಟಿಕೆಟ್ ಹೋದಾಗ ಅವರು ಯಾವುದೇ ರೀತಿಯಾದಂಥ ಬೇಸರ ವ್ಯಕ್ತಪ ವ್ಯಕ್ತಪಡಿಸಲಿಲ್ಲ ತಮ್ಮ ಜೊತೆಗೂಡಿ ಇವತ್ತು ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಅವರು ಎಲ್ಲ ಕಡೆ ಕೂಡ ಮಾಡಿ ಒಂದು ಭಾಳ ವಿಶೇಷವಾಗಿ ಕೆಲವರೆಲ್ಲ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು ಟಿಕೆಟ್ ಅಂತ ಹೇಳಿ ಇವತ್ತು ನಿಜವಾಗ್ಲೂ ಕೂಡ ಅಂತ ಕೆಲಸ ಆಗಲಿಲ್ಲ ಮುರುಸ್ವಾಮಿ ಅವರು ಇವತ್ತು ಮಲ್ಲೇಶ್ವರ ಅವ್ರ ಜೊತೆ ನಾಲ್ಕಿದ್ದಾಗೆ ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವ್ರಿಗೆ ಹಾಲು ಚಕ್ರ ಕಟ್ಕೊಂಡು ತಿರುಗಿ ಅವರು ಕೂಡ ನಮ್ಮ ಗೆಲುವಿಗೆ ಹೆಚ್ಚು ಶ್ರಮ ಹಾಕಿ ಇವತ್ತು ನಮ್ಮ ಗೆಲುವಿನ ದಾಟಿಸಿರ್ತಕ್ಕಂಥಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ನಮ್ಮ ಹಾಲಿ ಸಂಸದರಾಗಿರ್ತಕ್ಕಂಥ ಮುರುಸ್ವಾಮಿ ಅವರು ಅದರ ಜೊತೆಗೆ ನಾವು ಮಾಲೂರಿನಲ್ಲಿ ತಗೊಳ್ಳುವಂಥದ್ದಕ್ಕೆ ನಮ್ಮ ಈ ಒಂದು ಸರ್ಕಾರದಿಂದ ಸುಮಾರು ಇಬ್ಬರು ಮೂರು ಮಂತ್ರಿಗಳು ಏನು ಕುಮಾರ್ ಅವರನ್ನ ಭೇಟಿ ಮಾಡಿದ್ರು ವಿಜಯ್ ಕುಮಾರ್ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ತಗೊಂಡು ಅವರ ಬೆಂಬಲವನ್ನು ಪಡ್ಕೊಳ್ಬೇಕು ಅಂತ ಭಾಳ ಪ್ರಯತ್ನ ಮಾಡ್ತಾ ಇದ್ರು ನಾನು ನನಗೆ ರಾಜಕೀಯ ಗುರುಗಳಾದಂಥ ಅರವಿಂದ ಅವರು ನಾನು ಮತ್ತು ಅರವಿಂದ ಅವರು ಒಂದು ಖಾಸಗಿ ಹೋಟೆಲಲ್ಲಿ ವಿಜಯ್ ಕುಮಾರ್ ಅವರನ್ನು ಸಂಪರ್ಕ ಮಾಡಿ ನಾವು ವಿಜಯ್ ಕುಮಾರ್ ಅವರನ್ನು ಕೂಡ ಉಡಿ ವಿಜಯ್ ಕುಮಾರ್ ಅವರವರು ಕೂಡ ನಾವು ನಮ್ಮ ಒಂದು ಮೈತ್ರಿ ಪಕ್ಷಗಳ ಮಲ್ಲೇಶ್ ಬಾಬು ಅವರಿಗೆ ಬೆಂಬಲ ನೀವು ಕೊಡಲೇಬೇಕು ಅಂತ ಹೇಳಿ ಮಾತನಾಡಿದಾಗ ಅವರು ಯಾಕಂದರೆ ನಮಗೂ ಒಂದು ನಿಕಟ ಒಂದು ಸಂಬಂಧ ಮಹಾದೇವಪುರ ಕ್ಷೇತ್ರದಲ್ಲಿ ಹಾಗಾಗಿ ನಾನು ಅರವಿಂದಳಿ ಜೊತೆಯಲ್ಲಿ ಪಡಗೂಡಿ ಇಲ್ಲಿ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಭೆ ಆಯಿತು ಒಂದು ಪೂರ್ವಭಾವಿ ಸಭೆ ಆಯಿತು ಆ ಸಭೆಯಲ್ಲಿ ಭಾಗವಹಿಸಿ ಅನಂತರ ಹೊಸಕೋಟೆಯಲ್ಲಿ ಖಾಸಗಿ ಉಡಿ ಇಡಿ ಕುಮಾರ್ ಅವರನ್ನ ಭೇಟಿ ಮಾಡಿ ಅಲ್ಲಿ ಅವರ ಬೆಂಬಲವನ್ನು ಕೂಡ ನಾವು ಪಡ್ಕೊಂಡ್ವಿ ಅಲ್ಲಿ ಕೂಡ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಸುಮಾರು ನಮಗೆ ಹದಿಮೂರು ಸಾವಿರ ಜನರ ಕೋಟಿ ಮತ್ತು ಲೀಡ್ ಬಂದಿದೆ ಹಾಗಾಗಿ ಇವತ್ತು ಅರವಿಂದ್ ದೀಪಾವಳಿಯವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ನಮ್ಮ ಹಾಲಿ ಸಂಸದರಾಗಿದ್ದರು ಅವರು ಅವ್ರಿಗೂ ಕೂಡ ಭಾಳ ಈ ನಮ್ಮ ಗೆಲುವಿಗೆ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥವರು ಹಾಗಾಗಿ ಅವ್ರಿಗೂ ಕೂಡ ವಿಶೇಷವಾಗಿ ಇವತ್ತು ನಾವು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಮತ್ತು ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆ ಡಿ ಮತ್ತು ಬಿ ಜೆ ಪಿ ಶಾಸಕರು ಮಾಜಿ ಶಾಸಕರು ಮುಖಂಡರು ಎಲ್ಲ ಕಾರ್ಯಕರ್ತರು ಕೂಡ ಎರಡೂ ಪಕ್ಷಗಳ ಕಾರ್ಯಕರ್ತರು ವಿಶೇಷವಾಗಿ ಇವತ್ತು ಸುಮಾರು ಒಂದು ತಿಂಗಳು ಮೊದಲಿರುಳು ಶ್ರಮ ವಹಿಸಿ ಇವತ್ತು ನಮ್ಮ ಮೈತ್ರಿ ಅಭ್ಯರ್ಥಿಯನ್ನು ನಿಲ್ಲಿಸಲಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಮತ್ತೊಮ್ಮೆ ಅವರಿಗೆಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಭಾವಿಸ್ತಾ ಲೋಕಸಭಾ ಚುನಾವಣೆ ಫಲಿತಾಂಶ ನಮ್ಮ ಚಿತ್ರಾಮಣಿ ಕ್ಷೇತ್ರದಲ್ಲಿ ಏಳು ಸಾವಿರದ ಏಳು ಸಾವಿರದ ಇನ್ನೂರೈವತ್ತು ಚುನಾವಣೆ ಜನರಿಗೆ ಅವರು ಮದುವೆ ಅಭಿನಂದನೆ ಸಲ್ಲಿಸ್ತಾ ಈ ಎಲೆಕ್ಷನ್ ಚಟುವಟಿಕೆಗಳು ಸುಮಾರು ಎಪ್ಪತ್ತು ದಿವಸದಿಂದ ನಡೀತಾ ಇದೆ ತಮ್ಮ ಮುಖ ಕೃಷ್ಣರಾಜ್ರು ಎರಸಿ ಗೆದ್ದು ಅವರು ಕಾರ್ಯರೂಪ ನಾವು ಪಂಚಾಯಿತಿಗೆ ಮುಖಾಂತರ ಹೋಗೋಣ ಜನಗಳಿಗೆ ನಾವು ತಿಳಿಸೋಣ ಇವರ ವೈಫಲ್ಯಗಳನ್ನ ಜನಗಳು ತಿಳಿಸೋಣ ಅಂಥೇಳಿ ನನ್ನ ಪಂಚಾಯಿತಿ ಕಾರ್ಯಕ್ರಮದ ಜನತೆಗೆ ಕೂಲಂಕುಷವಾಗಿ ಇವತ್ತು ಎರಡು ಸಾವಿರ ನೀವು ಕೊಡುವಂಥ ದುಡ್ಡಿದ್ದ ಜೀವನ ನಡೆಯಲ್ಲ ಉದ್ಯೋಗ ಬೇಕು ಅವರುಗಳು ಕೈ ತುಂಬ ಸಂಪಾದನೆ ಮಾಡುವಂಥ ಕೆಲಸ ಕೊಡಿಸ್ಬೇಕು ಅಂತೇಳಿ ನಾವು ಮಾಡುವಂಥ ಪ್ರಚಾರ ಪ್ರತಿಯೊಬ್ಬರಿಗೂ ಮನ ಇವತ್ತು ತುಂಡೆ ಹಿನ್ನಡೆಯಾಗಿ ಇಪ್ಪತ್ತೊಂಬತ್ತು ಸಾವಿರದ ಇದ್ದಂಥ ಅಂತರ ಇವತ್ತು ಮೂವತ್ತಾರೂವರೆ ಸಾವಿರ ಅಂತರದಲ್ಲಿ ಇವತ್ತು ನಾವು ಇವತ್ತು ಮುನ್ನಡೆ ಸಾಧಿಸಿ ಎನ್ ಪಿ ಎಲೆಕ್ಷನ್ ಇವತ್ತು ಎನ್ ಡಿ ಎ ಮೈತ್ರಿ ಕೂಡ ಚಿಂತಾಮಣೆಯಲ್ಲಿ ಕೋಲಾರ ಡಿಸ್ಟ್ರಿಕ್ ಎಂಟು ಕ್ಷೇತ್ರದಲ್ಲಿ ಚಿಂತಾವಣೆ ಒಳಗೊಂಡು ಎಲ್ಲ ಕಡೆಯೂ ಸಹಕಾರ ಕೊಟ್ಟು ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಒಟ್ಟಾಗಿ ನಾವು ಕೆಲಸ ಮಾಡಿದ್ದೀರಿ ಚಿಂತಾಮಣಿಯಲ್ಲಿ ಮೊದಲಿನಿಂದ ಯಾವುದೇ ಭದ್ರ ಅಭಿಪ್ರಾಯ ನಮ್ಮಲ್ಲಿ ಕಂಡುಬಂದಿಲ್ಲ ನಾವು ಒಟ್ಟಾಗಿ ಕೆಲಸ ಮಾಡಿ ಈ ರಿಸಲ್ಟ್ ಬರೋದಕ್ಕೆ ನಾಯಕರು ಕಾರ್ಯಕರ್ತರು ಎಲ್ಲ ಲೀಡರ್ಗಳು ಸಂತೋಷವಾಗಿ ಕೆಲಸ ಮಾಡಿರ್ತೀವಿ ಇವರು ಕೊಟ್ಟಂಥ ಆಸೆಗಳು ಈಡೇರಲ್ಲ ಪಕ್ಕದ ರಾಜ್ಯದ ಚುನಾವಣೆ ಆಂಧ್ರ ಪ್ರದೇಶದಲ್ಲಿ ಇವತ್ತು ನೀವು ನೋಡಿರ್ಬೋದು ಸರ್ಕಾರ ಕಜ್ ಸಾವಿರ ನಾಲ್ಕು ಸಾವಿರ ಹತ್ತು ಸಾವಿರ ಅಂತ ಹೇಳಿ ಒಂದು ಆಟೋ ಡ್ರೈವರ್ ನಿಂತ ಹಿಡಿದು ಟ್ಯಾಕ್ಸಿ ಡ್ರೈವರ್ಗೆ ತಕ್ಕ ಊಟ ಕುಕ್ಕು ಕಾಯಿ ಎಲ್ಲ ದುಡ್ಡು ಹಚ್ಚಿಬಿಟ್ಟು ಇವತ್ತು ನೂರ ಎಪ್ಪತ್ತೈದು ಸೀಟಿಂದ ಹನ್ನೆರಡು ಸೀಟಿಗೆ ಗೆದ್ದಿದ್ದಾರೆ ಅಭಿವೃದ್ಧಿ ಮಾಡುವಂಥದ್ದು ಜನಕ್ಕೆ ದುಡ್ಡು ಕೊಟ್ಟರೆ ಅಭಿವೃದ್ಧಿ ಆಗಲ್ಲ ಜನಗಳು ಉದ್ಯೋಗ ಉದ್ಯೋಗಗಳು ಪ್ರತ್ಯು ಮೂಲಭೂತ ಸೌಕರ್ಯಗಳು ಇವೆಲ್ಲ ಕಣ್ಸಿದ್ರೆ ಅದು ಅಭಿವೃದ್ಧಿ ಹೊಂದುತ್ತದೆ ಅಂತೇಳಿ ದೇಶ ನಂಬಿರೋದು ರಾಜ್ಯ ನಂಬಿರೋದು ಆದ್ದರಿಂದ ಈ ರಾಜ್ಯ ಸರ್ಕಾರ ಇವತ್ತು ನೆಪ ಮಾತ್ರಕ್ಕೆ ಯಾರಿಗೂ ಕೊಟ್ಟಿದ್ದೀನಿ ಅಂತ ಎರಡು ಸಾವಿರ ಮೂರು ಸಾವಿರ ಇದರಿಂದ ಯಾರೂ ಜೀವನ ಮಾಡೋಕ್ಕೂ ಆಗೋಲ್ಲ ಇದರಿಂದ ಅವರು ಮಕ್ಕಳು ಮನೆ ಮದುವೆಗಳು ಮಾಡೋಕ್ಕೂ ಆಗಲ್ಲ ಯಾವುದೇ ರೀತಿ ತೊಂದರೆ ಆದ್ರೂ ಕಷ್ಟ ಬೀಳೋದಕ್ಕೆ ಅವ್ರಿಗೆ ಕೆಲಸ ಕೊಡಿ ಅದೇ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಬಳ ಕೊಡಿ ಅಂತೇಳಿ ಕೇಳುವಂಥ ಕಾಲ ಬರ್ತಾ ಇದೆ ಇವತ್ತು ಬಿ ಜೆ ಪಿಯಲ್ಲೂ ನಮ್ಮ ಚಿತ್ರದುರ್ಗ ಅಂತ ಮಧ್ಯ ಕರ್ನಾಟಕದಕ್ಕ ಬೆಂಗಳೂರು ಸ್ಲಿಪ್ಪಾಗಿ ಬಿ ಜೆ ಪಿ ಬಂದಿದೆ ತುಮಕೂರು ಚಿತ್ರದುರ್ಗ ಕೋಲಾರ ಚಿಕ್ಕಬಳ್ಳಾಪುರ ಎಲ್ಲ ಈ ಭಾಗದಲ್ಲಿ ಬಿ ಜೆ ಪಿ ಗೆಚ್ಚಿ ಎಲ್ಲ ಸಿಕ್ಕಿದ್ರು ಗೆಚ್ಚಿದಾಗ ಆದ್ದರಿಂದ ಮುಂದೆ ಒಗ್ಗಟ್ಟಾಗಿ ಎನ್ ಡಿ ಎ ಪಕ್ಷ ಕೆಲಸ ಮಾಡಿ ದೇಶದಲ್ಲಿ ಪ್ರಗತಿ ತರಬೇಕು ಅಂತೇಳಿ ನರೇಂದ್ರ ಮೋದಿಯವರ ಸಂಕಲ್ಪ ಈ ಐದು ವರ್ಷದಲ್ಲಿ ಮಹಾತ್ಮಕಾಕ್ಷೆಯ ಸಾಧನೆಗಳು ಮಾಡಿ ತೋರಿಸ್ಬೇಕು ನೂರು ತಿಂಗಳಲ್ಲಿ ಎನ್ ಡಿ ಎ ಪಕ್ಷ ಸಾಧನೆಗಳು ತೋರಿಸ್ಬೇಕು ಅಂತ ಎಲ್ಲ ಇವತ್ತು ನಿತೀಶ್ ಕುಮಾರ್ನಾಗ್ಬೋದು ಮತ್ತು ಚಂದ್ರಬಾಬು ನಾಯ್ಡು ಆಗ್ಬೋದು ತಲುಪಿಸ್ತಾ ಇದ್ದಾರೆ ಅವ್ರು ಯಾವತ್ತೂ ಬಿ ಜೆ ಪಿ ಬಿಟ್ಟು ಹೋಗಲ್ಲ ಬಿ ಜೆ ಪಿ ಪಕ್ಷದಲ್ಲಿ ಇರೋದರಿಂದ ನಾವು ಇಷ್ಟೀಪ್ ಗೆದ್ದಿದ್ದೀವಿ ಹೇಳಿ ಅವರು ಎಡಿಯ ಪಕ್ಷದಲ್ಲಿ ಇದ್ದು ಇನ್ನೂ ಮಿತ್ರ ಪಕ್ಷಗಳು ಇವತ್ತು ಇಂಡಿಯಾ ಒಕ್ಕೂಟದ ಮಿತೃ ಪಕ್ಷಗಳನ್ನ ಸೆಳ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ ಅದರಿಂದ ಸಂತೋಷ ತೊಂದರೆ ಇವತ್ತು ಚಿಂತಾಮಣಿ ಜನತೆಗೆ ಮತ್ತೊಂದು ನಮಸ್ಕಾರ ಹೇಳ್ತಾ ಎಲ್ಲರೂ ಮುಂದೆ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಚಿಂತಾಮಣಿ ಅಭಿವೃದ್ಧಿ ಕೋಲಾರ ಜಿಲ್ಲೆ ಅಭಿವೃದ್ಧಿಗೆ ನಾವು ಕಲಿಯಿಂದ ಕೃಷಿ ಅವರು ಇದ್ರೆ ಎಲ್ಲ ನಾಯಕರು ಕೂಡ ಲೀಡರ್ ಜತೆ ಕೊಟ್ಟು ಎಲ್ಲ ಚುನಾವಣೆಗಳು ಎದುರಿಸ್ತೀವಿ